Taste Daily. Taste the Daily.
Settlement ಆಗಿದ್ದಾರೆ ಎನ್ನುವ ಆರೋಪ. ಬಸವರಾಜ್ ದಡೇಸೂಗುರು ಆರೋಪಕ್ಕೆ ಸಚಿವ Shivaraj Tangadagi ತಿರುಗೇಟು ಕೊಟ್ಟಿದ್ದಾರೆ. ಆತ ಕಾಂಗ್ರೆಸ್ ನಾಯಕರ ಎಲ್ಲರ ಹೆಸರುಗಳನ್ನು ಹೇಳಿದ. ಆಗ ಆತನ ಪಕ್ಕ ಕುಳಿತಿದ್ದ ಬಿಜೆಪಿ ನಾಯಕರು ಎದ್ದು ಹೋದರು. ಅಲ್ಲದೆ ಆತನ ಮಾತಿಗೆ ಬಿಜೆಪಿ ನಾಯಕರು ನಗ್ತಾ ಇದ್ರು. ಇದಕ್ಕಿಂತ ಅಸಹ್ಯ ಇನ್ನೇನಿದೆ? ಕೊಪ್ಪಳದಲ್ಲಿ ಸಚಿವ Shivaraj Tangadagi ಹೇಳಿಕೆ ಕೊಟ್ಟಿದ್ದಾರೆ. ಆತನಿಗೆ ಅಧಿಕಾರದಲ್ಲಿದ್ದಾಗ ಕಮಿಷನ್ ಪಡೆದ ಅಭ್ಯಾಸ ಆಗಿದೆ. ಮುಖ್ಯಮಂತ್ರಿ ಬಳಿ ಈ ಪುಣ್ಯಾತ್ಮನನ್ನ ಕರೆದುಕೊಂಡು ಹೋಗಿದ್ದೆ. ಈತ ಮಾತನಾಡುವಾಗ ಹಾಲಪ್ಪ ಆಚಾರ್, ದೊಡ್ಡನಗೌಡ ಪಾಟೀಲ್, ಹೇಮಲತಾ ನಾಯಕ್ ಅಂತ ಎಲ್ಲರೂ ಎದ್ದು ಹೋದರು. ಪಕ್ಕದಲ್ಲಿ ಕುಳಿತಿದ್ದ ಶರಣು ತಳಕೇರಿ ನಗ್ತಾ ಇದ್ರು. ದಡೇಸೂಗುರು ವಿರುದ್ಧ ವ್ಯಂಗ್ಯ ಮಾಡಿದ್ದಾರೆ ಸಚಿವ Shivaraj Tangadagi.
ನಮ್ಮ ಕಾಂಗ್ರೆಸ್ ಎಲ್ಲ ಜಿಲ್ಲೆದ ಎಲ್ಲ ಕಾಂಗ್ರೆಸ್ ಅವರು ಹೆಸರು ಹೇಳಿದ ಆತ. ಆದರೆ ಹೇಳೋ ಹೊತ್ನ್ಯಾಗ ಆತಗೆ ಪಕ್ಕಕ್ಕಿದ್ದಾರೆ ಬಿ ಜೆ ಪಿ ಎಲ್ಲರೂ ಎದ್ದೆದ್ದು ಹೋದ್ರು ಮತ್ತು ನಗ್ತಾ ಇದ್ರು. ಥರ ಅಸಹ್ಯ ಅನ್ಸೋದಲ್ಲ ರೀ. ಲೈವ್ ಇತ್ತು ನನ್ನ ಹತ್ರ, ನಾನು ಲೈವ್ ನೋಡಕತ್ತಿದ್ದೆ, ನೀವು ಕ್ವಶನ್ ಕೇಳಾಕತ್ತಿದ್ರಿ. ಇಲ್ಲ ಎರಡು ಪರ್ಸೆಂಟ್ ಆತಗ ಏನಾಗೈತೆ, ಹಿಂದಿನ ತನ್ನ ಅಧಿಕಾರ ಅವಧಿಯೊಳಗೆ ತಾ ತೊಗೊಂಡಿದ್ದು ನೆನಪಾಗ್ಬಿಟ್ಟೈತಿ. ನೆನಪಾಗಿದ್ದಕ್ಕೆ ಹಾಂ ಅದೇ ಗುಂಗಿನಾಗ ಅದಾನ ಆತ ಇನ್ನು. ಇಲ್ಲ ರೀ, ಅದು ಪ್ರೈವೇಟದ್ದು. ಹಾಂ, ಅದಕ್ಕೆ ನಾನು ಒಬ್ಬ ಮಂತ್ರಿಯಾಗಿ ಸಾರ್ವಜನಿಕವಾಗಿ ಸಾರ್ವಜನಿಕವಾಗಿ ಮತ್ತು ನಿಮ್ಮ ಹತ್ರ ಎರಡು ಮೂರನೇ ಸತ ನಾನು ಹೇಳೋದು, ಅದನ್ನು ವಿರೋಧ ಮಾಡ್ತಾ ಇದ್ದೆ ನಾನು ಅಂತಂತಂದು. ಅದಕ್ಕೆ ಸಂಬಂಧಪಟ್ಟಂಥ ಮುಖ್ಯಮಂತ್ರಿಗಳ ಹತ್ರ ಹೋಗಿದ್ದೀನಿ, ಮುಖ್ಯಮಂತ್ರಿಗಳಿಗೆ ಎಲ್ಲರನ್ನೂ ಕರ್ಕೊಂಡು ಹೋಗಿದ್ದೀನಿ, ಈತನು ಪುಣ್ಯಾತ್ಮನ ಕರ್ಕೊಂಡು ಹೋಗಿದ್ದೀನಿ.
ಅದ ಸರ್, ನಮ್ಮನ್ನ ಕರ್ಕೊಂಡು ಹೋಗಿ ತೋರಿಸಿ ಅವ್ರ ಕಮಿಷನ್ ಇದು ಮಾಡ್ಯಾರ ಅಂತ ಹೇಳ್ತಾರೆ.
ಹಾಂ, ಅದಕ್ಕೆ ಅದಕ್ಕೆ ಹೇಳಕತ್ತೀನಿ ನಾನು, ಅದಕ್ಕೆ ಹೇಳಕತ್ತೀನಿ.
ನಮ್ಮನ್ನು ತೋರಿಸಿ ಕಮಿಷನ್ ಹೆಚ್ಚು ಮಾಡಿಕೊಂಡ್ರ ಅಂತ ಹೇಳ್ತಾರೆ ಸರ್.
ಈತ ಮಾತಾಡೋ ಹೊತ್ನ್ಯಾಗ ಯಾಕೆ ಹಾಲಪ್ಪಾಚಾರ್ಯ ಎದ್ದೋದ್ರು, ದೊಡ್ಡನಗೌಡ್ರು ಯಾಕೆ ಎದ್ದೋದ್ರು, ಹಾಂ ಹೇಮಲತಾ ನಾಯಕ ಯಾಕೆ ಎದ್ದೋದ್ರು? ಆ ಪಕ್ಕಕ್ಕೆ ಕುಂತಿದ್ನಲ್ಲ ಕುಷ್ಟಗಿ, ಅದನ್ನ ಹೆಸರೇನು, ಶರಣು ತಳ್ಳಿಕೇರಿ ನಗಾಕತ್ತೆ ನೋಡಿದ್ರ? ಹಾಂ, ನಾನು ನಗದು ಎದಕ್ಕೆ ನಗಾಕತ್ತೇನಂದ್ರೆ ಬುದ್ಧಿಗೇಡಿ ಅಂತ, ಬುದ್ಧಿ ಇಲ್ಲ ಇವನೇನೇನೋ ಮಾತಾಡಕತ್ತೇನಂತ ಅವರು ಲೀಡ್ರೆ, ಅವ್ರ ಪಕ್ಷದ ಮುಖಂಡ್ರೆ ನಗಕತ್ಯಾರ. ಇನ್ನು ಇದಕ್ಕಿಂತ ಉದಾಹರಣೆ ಬೇಕಾ? ನಮ್ಮ ಕಾಂಗ್ರೆಸ್ ಎಲ್ಲ ಜಿಲ್ಲೆದ ಎಲ್ಲ ಕಾಂಗ್ರೆಸ್ ಅವರು ಹೆಸರು ಹೇಳಿದ ಆತ. ಆದರೆ ಹೇಳೋ ಹೊತ್ನ್ಯಾಗ ಆತಗೆ ಪಕ್ಕಕ್ಕಿದ್ದಾರೆ ಬಿ ಜೆ ಪಿ ಎಲ್ಲರೂ ಎದ್ದೆದ್ದು ಹೋದ್ರು ಮತ್ತು ನಗ್ತಾ ಇದ್ರು. ಥರ ಅಸಹ್ಯ ಅನ್ಸೋದಲ್ಲ ರೀ. ಲೈವ್ ಇತ್ತು ನನ್ನ ಹತ್ರ, ನಾನು ಲೈವ್.